Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಈಗ 1ನೇ ತಾರೀಕು ಬಂದಿದೆ. ತಿಂಗಳಲ್ಲಿ ಮೊದಲನೆಯ ದಿನ ನೀವು ಸಣ್ಣದಾಗಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮ್ಮ ಸಂಬಳ ಜಾಸ್ತಿ ಆಗುತ್ತೆ, ಅಥವಾ ನಿಮಗೆ ಪ್ರಮೋಷನ್ ಬರುತ್ತೆ, ನಿಮ್ಮ ಮನೆಯಲ್ಲಿ ಆದಾಯ ಹೆಚ್ಚಾಗುತ್ತೆ, ನಾಲ್ಕು ಕಡೆಯಿಂದ ದುಡ್ಡು ಅನ್ನೋದು ಬರುತ್ತೆ. ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ಮನಸ್ಸಿನಲ್ಲಿ ನೆಮ್ಮದಿ, ಆರೋಗ್ಯ ಹಾಗೂ ನಮಗೆ ದುಡ್ಡು ಅನ್ನೋದು ಬೇಕು, ಸಂಬಂಧಗಳು ಅನ್ನೋದು ಉತ್ತಮವಾಗಿರಬೇಕು. ಜೀವನದಲ್ಲಿ ಮನುಷ್ಯನಿಗೆ ಇದು ಅದು ಎಲ್ಲ ಬೇಕು ಅಂತ ಆಸೆ ಅನ್ನೋದು ಇರುತ್ತೆ. ಆದರೆ ಎಲ್ಲವೂ ಪಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಹಾಗೆ ಎಲ್ಲ ಒಂದೊಂದು ಸಾರಿ ನಾವು ಕಳ್ಕೊಂಡು ಬಿಟ್ಟಿರ್ತೀವಿ. ಕಳ್ಕೊಂಡಿರುವಂಥದ್ದನ್ನು ಮತ್ತೆ ಪಡ್ಕೊಳ್ಳೋದಕ್ಕೆ ಹಾಗೂ ಜೀವನದಲ್ಲಿ ತುಂಬ ಚೆನ್ನಾಗಿರೋದಕ್ಕೆ ಸಿದ್ಧಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿರುವ ವಿಧಾನಗಳನ್ನು ನಾವು ಫಾಲೋ ಮಾಡಿದ್ರೆ ಸಾಕು ಸ್ನೇಹಿತರೆ. ಲಕ್ಷ್ಮೀದೇವಿ ಸಮುದ್ರದಲ್ಲಿ ಹುಟ್ಟಿರುವಂಥದ್ದು, ಕ್ಷೀರ ಸಮುದ್ರದಲ್ಲಿ. ನಮಗೆ ಉಪ್ಪು ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ ನಮ್ಮ ದೇಹಕ್ಕೂ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಉಪ್ಪನ್ನು ನಾವು ಸ್ವೀಕಾರ ಮಾಡೋದ್ರಿಂದ ನಾವು ಆರೋಗ್ಯವಾಗಿ ಕೂಡ ಇರ್ತೀವಿ. ಅದು ಅತಿಯಾಗಬಾರ್ದು. ಆದರೆ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಕಲ್ಲುಪ್ಪು ಅನ್ನೋದು ಎಷ್ಟು ಪ್ರಾಧಾನ್ಯವಾಗಿರುತ್ತೆ ಅಂದರೆ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ, ನಮಗೆ ಬಂದಿರುವಂಥ ಸಂಕಷ್ಟಗಳನ್ನು ದೂರ ಮಾಡೋದಕ್ಕೆ, ಹಾಗೂ ಕಣ್ಣು ದೃಷ್ಟಿಗಳು ಬಿದ್ದಿದ್ರೆ ನಮಗೆ ಬೇರೆಯವರು ಯಾರು ಕೂಡ ಇವಾಗ ಕಣ್ಣು ದೃಷ್ಟಿ ಹಾಕೋದಿಲ್ಲ. ನಮ್ಮ ಪರಿಚಯಸ್ಥರು, ನಮ್ಮ ಅಕ್ಕಪಕ್ಕದಲ್ಲಿರುವಂಥವರು, ನಮ್ಮ ಸಂಬಂಧಿಗಳು, ನಮಗೆ ಹತ್ತಿರದವರೇ ಮಾಡ್ತಾರೆ ಹೊರತು ಬೇರೆ ಯಾರೂ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇನ್ನು ಇದ್ದರೆ ದುಶ್ಮನಗಳು ಮಾಡ್ಕೊಳ್ತಾರೆ. ಅಂದರೆ ಒಟ್ಟಿನಲ್ಲಿ ನಮ್ಗೆ ಸಂಬಂಧ ಇರಬೇಕು, ಅಂತಹವ್ರು ಮಾತ್ರನೇ ನಮ್ಮ ಏಳಿಗೆಯನ್ನು ಸಹಿಸೋದಿಲ್ಲ. ಯಾರ್ರೀ ಈ ಕಾಲದಲ್ಲಿ ಸಹಿಸ್ತಾರೆ? ಒಬ್ಬೊಬ್ಬರು ಮಾತ್ರ ತುಂಬ ಒಳ್ಳೆಯವರು ಕೂಡ ಅಷ್ಟೇ ಜನ ಇದ್ದಾರೆ ಈ ಕಾಲದಲ್ಲೂ ಕೂಡ. ಆದರೆ ನಮ್ಮ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ತುಂಬ ಉತ್ತಮವಾಗಿರುತ್ತೆ. 1ನೇ ತಾರೀಕು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಆ ತಿಂಗಳು ಪೂರ್ತಿ ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಜನ ದುಡಿತಾ ಇರ್ತೀವಿ, ನಮಗೆ ಒಂದು ಸ್ಯಾಲ್ರಿಯ ಡೇಟ್ ಅನ್ನೋದು ಬೇರೆ ಬೇರೆ ರೂಪದಲ್ಲಿರುತ್ತೆ. ಕೆಲವೊಬ್ಬರಿಗೆ 10ನೇ ತಾರೀಕು, 7ನೇ ತಾರೀಕು, 6ನೇ ತಾರೀಕು, 5ನೇ ತಾರೀಕು ಈ ಥರ ಇರುತ್ತೆ. ಆದರೆ ನೀವು ಆ ಸಂಬಳದ ಡೇಟನ್ನು ಮುಖ್ಯವಾಗಿ ಪರಿಗಣನೆಗೆ ತಗೊಳ್ಳೋದಕ್ಕೆ ಹೋಗಬೇಡಿ. 1ನೇ ತಾರೀಕು ಅನ್ನೋದು ತಗೊಳ್ಳಿ. ಯಾಕಂದರೆ ತಿಂಗಳಲ್ಲಿ ಮೊದಲನೇ ದಿನ, ಆ ದಿನ ನಾವು ಮಾಡಿಕೊಳ್ಳುವ ಪರಿಹಾರ ತಿಂಗಳು ಪೂರ್ತಿ ಅಭಿವೃದ್ಧಿಯ ದಾರಿ ಅನ್ನೋದು ತೋರಿಸುತ್ತೆ. ಇದನ್ನು ಮಾಡಿಕೊಂಡಾಗ ಸುಮಾರು ಜನ ಎಷ್ಟೋ ದುಡಿತೀವಿ, ದುಡಿದ ತಕ್ಷಣವೇ ನಾವು ಕಮಿಟ್ಮೆಂಟ್ಗಳು ಇಟ್ಕೊಂಡಿರ್ತೀವಿ. ಚೀಟಿ, ಬಾಡಿಗೆ, ಹೆಲ್ತ್ ಇಶ್ಯೂಸ್ಗೆ, ಮತ್ತು ಟ್ಯಾಬ್ಲೆಟ್ಸ್ ಅಂತೆ, ಅದಂತೆ, ಮಕ್ಕಳಿಗಂತೆ, ಎಷ್ಟೆಲ್ಲ ಇರುತ್ತೆ ಲಿಸ್ಟ್ ಮಾಡ್ಕೊಂಡು ಬಿಟ್ಟಿರ್ತೀವಿ, 1 ರೂಪಾಯಿ ಕೂಡ ಉಳಿಯೋದಿಲ್ಲ. ಮತ್ತೆ ಸಾಲ ಮಾಡಬೇಕು, ಆ ಸಾಲಕ್ಕೆ ಮತ್ತೆ ಬಡ್ಡಿ ಕಟ್ಟಬೇಕು. ಇದೇ ನಮಗೆ ಒಂಥರ ಸೈಕ್ಲಿಂಗ್ ಆಗಿಬಿಟ್ಟಿದೆ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಜೀವನಕ್ಕೆ ಅಂತಂದ್ಬಿಟ್ಟು ತುಂಬ ಜನಕ್ಕೆ ಒಂದು ಒದ್ದಾಟ ಅನ್ನೋದು ಇರುತ್ತೆ. ಎಷ್ಟಾದರೂ ನಮಗೆ ಒಂದು ಚೇಂಜಸ್ ಅನ್ನೋದಿದ್ದಾಗ ಖುಷಿಯಾಗುತ್ತೆ. ದುಡಿಯುವಂಥ ಕೈಗೆ ಬಲ ಜಾಸ್ತಿ ಆಗಬೇಕು, ಆಗ ನಾವು ಎಷ್ಟೇ ಕಷ್ಟಪಟ್ಟರೂ ಕೂಡ ಖುಷಿಯಾಗುತ್ತೆ ಅಂತ ಕೆಲವೊಬ್ಬರ ಅನಿಸಿಕೆ ಇರುತ್ತೆ. ಅಂಥವರೆಲ್ಲರೂ ಕೂಡ ಈಸಿ ಮೆಥಡು ಸ್ನೇಹಿತರೆ. ನೀವು ನಾನು ಮೊನ್ನೆ ಕೊನೆ ಕೊನೆ ವಿಡಿಯೋಗಳಲ್ಲಿ ತಿಳಿಸಿದ್ದೆ, ಅಂದರೆ ನಮಗೆ ಸ್ಯಾಲ್ರಿ ಬಂದಾಗ ಮೊದಲು ಕಲ್ಲುಪ್ಪನ್ನು ಮನೆಗೆ ತಗೊಂಡು ಬಂದರೆ ತುಂಬ ಒಳ್ಳೆಯದು ಅಂತಂದ್ಬಿಟ್ಟು ಆ ದಿನಗಳಲ್ಲಿ ನೀವು ಸಂಬಳ ಬಂದಿದ್ದ ದಿನ ಆ ಥರ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಮನೆಯಲ್ಲೇ ಇರುವಂಥ ಕಲ್ಲುಪ್ಪನ್ನು ತಗೊಂಡು ಈ ಒಂದು ಪರಿಹಾರಕ್ಕೆ ನೀವು ಯಾವುದಾದ್ರೂ ಬಟ್ಲು ತಗೊಳ್ಬಹುದು. ಈ ಥರದ್ದೇ ಇರಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಏನಾದರೂ ಗಾಜಿನ ಬಟ್ಲಿದ್ರೆ ಫಸ್ಟು ನೀವು ಪ್ರಿಫರೆನ್ಸು ಗಾಜಿನ ಬಟ್ಲಿಗೆ ಕೊಟ್ಬಿಡಿ, ತಗೊಳ್ಳಿ ಅದನ್ನು. ಇಲ್ಲ ಅಂದರೆ ಬೇರೆ ತಗೊಳ್ಬಹುದು. ಒಂದಷ್ಟು ಕಲ್ಲುಪ್ಪನ್ನು ಹಾಕಿ ಒಂದು ಇಡೀ ಹಾಕಿದ್ರೆ ಸಾಕಾಗುತ್ತೆ. ನಾವು ಆ ಕೈಯಿಂದ ತಗೊಂಡು ಅದನ್ನು ಮಾಡಿಕೊಳ್ಬೇಕು ಅನ್ನುವ ಉದ್ದೇಶ ಇರುತ್ತಲ್ವ ಮನಸ್ಸಲ್ಲಿ. ನಮಗೆ ಅಭಿವೃದ್ಧಿ ಜಾಸ್ತಿ ಆಗಬೇಕು, ದುಡ್ಡು ಕಾಸು ಚೆನ್ನಾಗಿ ಬರಬೇಕು, ಖರ್ಚು ಕಡಿಮೆ ಆಗಬೇಕು, ಉಳಿತಾಯ ಜಾಸ್ತಿ ಆಗಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ಬೇಕು. ಕೇಳ್ಕೊಂಡಿದ್ದೆ ಕಲ್ಲುಪ್ಪನ್ನು ಇದ್ರ ಮೇಲೆ ಹಾಕಿಬಿಟ್ಟು ನೀವು ಏಲಕ್ಕಿಯನ್ನು ಹಾಕಿ, ಇದ್ರ ಮೇಲೆ 3 ಅಥವಾ 5 ಏಲಕ್ಕಿಗಳನ್ನು ಹಾಕಿ. ಇದು ಲಕ್ಷ್ಮೀದೇವಿ ಹಾಗೂ ಶ್ರೀಮನ್ನಾರಾಯಣನಿಗೆ ನಾವು ಮಾಡಿಕೊಳ್ಳುವ ಪರಿಹಾರ ಆಗಿರೋದ್ರಿಂದ ಕಲಿಯುಗದ ದೈವ ಶ್ರೀಮನ್ನಾರಾಯಣ ನಮ್ಮೆಲ್ರಿಗೂ ಗೊತ್ತಿರುವಂಥದ್ದು. ಈ ಪರಿಹಾರಗಳನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡ್ರೆ ಮಹಾಲಕ್ಷ್ಮಿಗೆ ತುಂಬ ಸಂತೃಪ್ತಿಯಾಗುತ್ತೆ. ಆ ತಾಯಿಗೆ ಆಡಂಬರದಿಂದ ಮಾಡಬೇಕು ಅನ್ನೋದು ಕೆಲವೊಬ್ಬರ ಉದ್ದೇಶ ಇರುತ್ತೆ, ಆ ಥರ ಇಲ್ಲ. ನಂಬಿಕೆ ಹಾಗೂ ಶ್ರದ್ಧಾಭಕ್ತಿ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಇವುಗಳನ್ನು ಇಟ್ಕೊಂಡು ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಇದಕ್ಕೆ ನಮಗೆ ಯಾವುದೂ ಅಷ್ಟೇ ಖರ್ಚಿರೋದಿಲ್ಲ. ಅಡುಗೆ ಮನೆಯಲ್ಲಿರುವ ವಸ್ತುಗಳನ್ನು ತಗೊಳ್ತಾ ಇದ್ದೀವಿ. ಒಂದು ಸ್ಪೂನಷ್ಟು ನೀವು ಸಾಸಿವೆಯನ್ನು ಹಾಕ್ಕೊಳ್ಳಿ. ಈಗ ಹೇಳಿದೆ ನಾನು, ನಮ್ಮ ಸಂಬಂಧಿಗಳು ನಮ್ಗೆ ಬೇಕಾಗಿರುವಂಥವರು ನಮ್ಮವರೇ ನಮ್ಮ ಮೇಲೆ ಕಣ್ಣು ದೃಷ್ಟಿ ಬಿದ್ದಿರುತ್ತೆ, ನಮ್ಮ ಏಳಿಗೆ ಕುಂಠಿತವಾಗಿರುತ್ತೆ. ಆಗ ಅವ್ರನ್ನ ಅಂದರೆ ಆ ಕಣ್ಣು ದೃಷ್ಟಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ ಸಾಸಿವೆ. ಒಂದೊಂದಷ್ಟು ಅರಿಶಿಣ ಕುಂಕುಮವನ್ನು ಇದ್ರ ಮೇಲೆ ಹಾಕಿಬಿಟ್ಟಿದ್ದೆ. ನಿಮ್ಮ ಹತ್ರ ಏನಾದರೂ ದುಡ್ಡು 11 ರೂಪಾಯಿ ಆ ಥರ ಇದ್ದರೆ, ಅಥವಾ ನಿಮಗೆ 1ನೇ ತಾರೀಕೇ ಸಂಬಳ ಬರುವಂಥವರು ಇರ್ತಾರೆ, ಇದ್ದರೆ ನೀವು ಅದನ್ನು ದುಡ್ಡನ್ನು ಇದ್ರ ಮೇಲೆ ಇಡಬಹುದು. ಇಲ್ಲಾಂದರೆ ತೊಂದರೆ ಇಲ್ಲ, ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇದ್ರ ಮೇಲೆ ನೀವು 11 ರೂಪಾಯಿ ಇಡಬಹುದು, ಅಥವಾ 11 ರೂಪಾಯಿ ಕೂಡ ಕಡಿಮೆ, ತುಂಬ ಕಡಿಮೆ ಇದೆ ಹೇಳಿದ್ದೀನಿ. 11 ರೂಪಾಯಿ ನೀವು ಇಡಿ, ತುಂಬ ಚೆನ್ನಾಗಿರುತ್ತೆ. ಅದನ್ನು ದಿನ ಪೂರ್ತಿ ಮಾಡಿಕೊಳ್ಬೇಕು. ಅಂದರೆ ನೀವು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟಾಗ ಆ ರಾತ್ರಿ ಪೂರ ಇರಬೇಕು ಆ ಜಾಗದಲ್ಲೇ. 11 ರೂಪಾಯಿಯನ್ನು ನೀವು ತಗೊಂಡಿದ್ದೆ, ಇನ್ನು ಮಿಕ್ಕಿದ ವಸ್ತುಗಳನ್ನೆಲ್ಲ ಒಂದು ಕವರಲ್ಲಿ ಹಾಕ್ಕೊಳ್ಬೇಕು. ಈ 11 ರೂಪಾಯಿ ಏನು ಮಾಡಬೇಕು ಅಂದರೆ, ನೀವು ನಿಮ್ಮ ಮನೆಯ ಒಂದು ಏನಾದರೂ ಬೆಲೆ ಬಾಳುವಂಥದ್ದು ತಗೊಳ್ಬೇಕು. ಅಂದರೆ ನೀವು ಮನೆ ಕಟ್ಟೋದಕ್ಕೆ ಅಥವಾ ಒಡವೆ ಮಾಡಿಸೋದಕ್ಕೆ, ಹೊಸದಾಗಿ ಮನೆಯನ್ನು ನಾವು ತಗೊಳ್ತಾ ಇದ್ದೀವಿ, ಇನ್ನೇನೋ ಮಾಡ್ತಾಯಿದ್ದೀವಿ, ಸ್ವಲ್ಪ ಸ್ವಲ್ಪ ದುಡ್ಡನ್ನು ಸೇರಿಸಿ ಇಡ್ತಾ ಇದ್ದೀವಿ ಅಂತ ಏನಾದರೂ ಇಟ್ಟಿರ್ತೀರಲ್ವ, ಆ ದುಡ್ಡಿನ ಜೊತೆ ಸೇರಿಸ್ಕೊಳ್ಳಿ ಇದನ್ನು. ಈ ಥರ ಸೇರಿಸ್ಕೊಂಡಾಗ ನಮಗೆ ಇನ್ನೂ ಜಾಸ್ತಿ ಆಗುತ್ತೆ, ಕೂಡಿಡೋದಕ್ಕೆ ದಾರಿಗಳು ಜಾಸ್ತಿ ಕಾಣಿಸುತ್ತೆ. ನಾವು ತುಂಬ ಜನ ಮಿಡ್ಲ್ ಕ್ಲಾಸಲ್ಲಿ ಇರುವಂಥವರು ಎಲ್ಲವೂ ಒಂದೇ ಸಾರಿ ಮಾಡ್ಕೊಳ್ತೀವಿ ಅಂದರೆ ಅದಾಗೋದಿಲ್ಲ. ಸ್ವಲ್ಪ ಸ್ವಲ್ಪ ಹೆಣ್ಮಕ್ಳ ಬುದ್ಧಿವಂತಿಕೆಯಿಂದ ಒಂದು ಚಿಲ್ಲರೆ ಕಾಸನ್ನು ಸೇರಿಸಿಟ್ಟಿರ್ತಾರೆ, ಅದೇ ನಾಳೆ ದೊಡ್ಡ ಮೊತ್ತವಾಗಿ ಪರಿವರ್ತನೆ ಆಗುತ್ತೆ ಸ್ನೇಹಿತರೆ. ಇವತ್ತು ಚಿಕ್ಕದಿದೆ, ನಾಳೆ ದೊಡ್ಡದಾಗುತ್ತೆ. ಅದಕ್ಕೋಸ್ಕರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಕನಸಿನ ಮನೆ ಎಷ್ಟೋ ಜನಕ್ಕೆ ನಾವು ತಗೊಳ್ಬೇಕು ಅಥವಾ ಕಟ್ಟಬೇಕು, ಒಡವೆ ಮಾಡಿಸ್ಕೊಳ್ಬೇಕು, ಅಥವಾ ಮಕ್ಕಳಿಗೋಸ್ಕರ ನಾವು ಅವರ ಮದುವೆಗೋಸ್ಕರ ಸೇರಿಸಿಡ್ತಾ ಇದ್ದೀವಿ, ಏನೋ ಒಂದು ಇರುತ್ತಲ್ವ. ಅಥವಾ ತುಂಬ ಜನಕ್ಕೆ ಹೆಲ್ತ್ ಇಶ್ಯೂಸ್ ಜಾಸ್ತಿ ಇರುತ್ತೆ, ಅವರು ಪಾಪ ಆಪ್ರೇಷನ್ಗೋಸ್ಕರ ಮತ್ತೊಂದಕ್ಕೋ ಏನಕ್ಕೋ ಒಂದು ದುಡ್ಡನ್ನು ಸೇರಿಸಿಟ್ಟಿರ್ತಾರೆ, ಅದ್ರ ಜೊತೆ ಸೇರಿಸಿಟ್ಕೊಳ್ಳಿ. ಆಗ ನೀವು ಆರೋಗ್ಯವಾಗೂ ಕೂಡ ಇರ್ತೀರ. ಅಂದರೆ ನಿಮಗೆ ಏನೋ ಒಂದು ಆಪ್ರೇಷನ್ನು, ಮೆಡಿಸನ್ನು ಈ ಥರ ಇದ್ದಾಗ ಕೇಳಿಕೊಂಡು ನಮ್ಗೆ ಮತ್ತೆ ಇದೆಲ್ಲ ರಿಪೀಟ್ ಆಗದೇ ಇರಲಿ ಅಂತಂದ್ಬಿಟ್ಟು ಕೇಳಿಕೊಂಡು ಕೂಡ ಅದ್ರ ಜೊತೆ ಸೇರಿಸ್ಕೊಳ್ಬಹುದು. ತುಂಬ ವರ್ಕ್ ಆಗುತ್ತೆ ಈ ರೀತಿಯ ಸಂಕಲ್ಪದ ದುಡ್ಡು ನಿಮ್ಮ ಜೊತೆ ಇಟ್ಕೊಂಡಾಗ. ಇನ್ನು ಮಿಕ್ಕಿದ್ದು ಆ ವಸ್ತುಗಳನ್ನು ಯಾರು ತುಳಿದೇ ಇರುವ ಕಡೆ ನೀವು ಹಾಕಬೇಕಾಗುತ್ತೆ. ಇಲ್ಲಾಂದರೆ ಬೆಸ್ಟ್ ಅಂದರೆ ನೀವು ನೀರಲ್ಲಿ ಕರಗಿಸ್ಬಿಟ್ಟು ತುಳಿದೇ ಇರುವ ಗಿಡಗಳ ಹತ್ರ ಹಾಕಬೇಕು. ನೋಡ್ಕೊಂಡಿದ್ದೆ ಬೇರೆ ಕಡೆ ಅದನ್ನು ಹಾಕಿಬಿಟ್ಟು ಬಂದು ಇನ್ನು ನಿಮ್ಮ ಕೆಲಸವನ್ನು ನೀವು ಮಾಡ್ಕೊಳ್ಳಿ. ಈ ರೀತಿಯ ಪರಿಹಾರ ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ.